ಮೂರನೇದು ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳುದು ಇನ್ನು ಗಟ್ಟಿ ಆಗುತ್ತೆ ಗಟ್ಟಿ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೆ ಗಟ್ಟಿಯಾಗಿರ್ತದೆ

ನಾನು ಕ್ರಾಂತಿ ಕ್ರಾಂತಿ ಅಂತಿದ್ರೆ ಸಾಕು ನಾಂಬರಿ ಕ್ರಾಂತಿ ಅಂತ ಹೇಳೋದು ನೀವೇ ಊಟ ಕ್ರಾಂತಿ ಅಂತ ಊಟ ಆಗ್ದವ್ರೆ ನೀವು ಮಾಧ್ಯಮದವರು ಅದಕ್ಕಿಂತ ಕ್ರಾಂತಿನೂ ಇಲ್ಲ ಪ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾವೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆನ ನಾವು ಹೇಳ್ಕೆ ಅಲ್ಲ 5 ವರ್ಷ ನೀವೇ ಇರ್ತೀರಾ ಅಂತ ಸರ್ ಐದು ವರ್ಷ ಈ ನೀವೇ ಇರ್ತಿರಲ್ಲೋ ಅದೇ ಚರ್ಚೆಗಳು ಆಯ್ತು ಸಕಂತ ದೊಡ್ಡ ಮಟ್ಟದಲ್ಲಿ ವಾಟ್ does it mean ಅಲ್ಲ ಸರ್ 5 ಸರ್ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣ ಅವಧಿ సీఎం ಅಂತ ಹೇಳಿ ಘೋಷಣೆ ಆಗಿತ್ತು ಯಾವದೇ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಘೋಷಣೆ ಆಗದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಆಗ್ತಾ ಇದೆ ಸರ್ 2 ವರ್ಷ ಆಯ್ತು ಸರ್ ಚರ್ಚೆಗಳು ಅನಾವಶ್ಯಕವಾದ ಚರ್ಚೆಗಳು ಅಂತ ನಾನು ಭಾವಿಸುತ್ತಾ ಸಿ 2.5 ವರ್ಷ ಆಗ್ಲಿ ಅಂತೇಳಿ ನಾನು ಹೈಕಮಾಂಡ್ ಅವ್ರಿಗೆ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಹುಟ್ಟಿಕೊಂಡಿದ್ದು ಎರಡು ವರ್ಷ ಆದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ ಅದ್ರ ಮೇಲೆ ಇಲ್ಲ ಇಲ್ಲ ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆ ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತಾರೆ ಏನ ಗೊಂದಲ ಏನಾದ್ರು ಇದೆಯಾ ಅಂತ ರೀಶಲ್ ಮಾಡಕ್ ಏನಾದ್ರು ಗೊಂದಲ ಇದೆಯಾ ಅಂತ ಆಗುತ್ತೆ ಅಂತಕೊಂಡ್ ಬಂದಿರಿ ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾರೆ ಹೇಳ್ತೀವಿ ಅಂತ ಹೇಳ್ತಾರೆ ಸರ್ ಖಾಲಿರೋ ಸ್ಥಳ ತುಪ್ಪ ಸರ್ ನಾಲ್ಕ ಖಾಲಿ ಇದೆಯಲ್ಲ ಸರ್ ಅದು ಸಚಿವ ಕೂಡ ನಾಲ್ಕು ಖಾಲಿ ಇದೆಯಲ್ಲ ಸರ್